ಇದೆ. ಶೋರಾಪುರ ವಿಧಾನಸಭಾ ಮತಕ್ಷೇತ್ರದ ಉಪಚುನಾವಣೆಯ ಎಂಟನೇ ಸುತ್ತಿನ ಕೊನೆಯಲ್ಲಿ ಅಭ್ಯರ್ಥಿವಾರು ಪಡೆದಿರುವ ಮತಗಳ ವಿವರ ಹೀಗಿದೆ.
ಫೋಟೋ ಹೊಡೆದು ಬಿಡ್ರಿ ಸರ್, ವಿಡಿಯೋ ಯಾಕೆ ಮಾಡತ್ತೀರಿ?
ಅಭ್ಯರ್ಥಿವಾರು ಪಡೆದಿರತಕ್ಕಂಥ ಮತಗಳ ವಿವರ:
ಹ್ಞೂ ಹನ್ನೆರಡು ಸಾವಿರದ ಎರಡುನೂರ ಇಪ್ಪತ್ತು ಎಪ್ಪತ್ತೆರಡು.
ನರಸಿಂಹನಾಯಕ್ ರಾಜುಗೌಡ ಅವರು ಮೂವತ್ತೆರಡು ಸಾವಿರ ಆರುನೂರ ಇಪ್ಪತ್ತೆರಡು ಮತಗಳನ್ನ, ರಾಜಾ ವೇಣುಗೋಪಾಲ್ ನಾಯಕ್ ರವರು ನಲವತ್ನಾಲ್ಕು ಸಾವಿರ ಎಂಟುನೂರ ತೊಂಬತ್ನಾಲ್ಕು ಮತಗಳನ್ನ, ಇಪ್ಪತ್ತೆಂಟು ಸಾವಿರ ಏಳುನೂರ ಐವತ್ತು ಮತಗಳನ್ನ ಎಣಿಸಲಾಗಿದೆ. ಅದರಲ್ಲಿ ನಲವತ್ನಾಲ್ಕು ಸಾವಿರ ಎಂಟುನೂರ ತೊಂಬತ್ನಾಲ್ಕು ಮತಗಳನ್ನು ಪಡೆದಿರುವ ರಾಜಾ ವೇಣುಗೋಪಾಲ್ ನಾಯಕ್ ಅವರು ತಮ್ಮ ಸಮೀಪದ ಪ್ರತಿಸ್ಪರ್ಧಿ ನರಸಿಂಹನಾಯಕ್ ರಾಜು ಗೌಡರಿಗಿಂತ ಹನ್ನೆರಡು ಸಾವಿರ ಎರಡು ನೂರ ಎಪ್ಪತ್ತೆರಡು ಮತಗಳ ಮುನ್ನಡೆಯನ್ನ, ಅಂತರವನ್ನ ಕಾಯ್ದುಕೊಂಡಿದ್ದಾರೆ.